ವಸತಿ ಶಾಲೆಗಳ ದೂರುಗಳ ಕುರಿತು ಸಮಗ್ರ ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕು, ಇಲ್ಲವಾದಲ್ಲಿ ಚಿಕ್ಕಮಗಳೂರು ಜಿಲ್ಲಾ ದಲಿತ ಸಂಘಟನೆಗಳ ಒಕ್ಕೂಟವು ಜಿಲ್ಲಾ ಪಂಚಾಯಿತಿ ಎದುರು ಉಗ್ರ ಹೋರಾಟ ನಡೆಸಿ ಮುಷ್ಕರ ನಡೆಸಲಾಗುವುದು ಎಂದು ಒತ್ತಾಯಿಸಿ ಜಿಲ್ಲಾ ದಲಿತ ಸಂಘಟನೆಗಳ ಒಕ್ಕೂಟ, ಕನ್ನಡ ಪರ ಸಂಘಟನೆ, ನಾಗರಿಕ ಮತ್ತು ರೈತ ಹೋರಾಟ ಸಮಿತಿ, ಮಹಾಪೌರ ನೌಕರರ ಸಂಘದ ಕಾರ್ಯಕರ್ತರು ಉಪವಿಭಾಗಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಬೀಮ್ ಬ್ರಿಗೇಡ್ ಸಂಚಾಲಕರಾದ ಹರೀಶ್ ಮಿತ್ರ ಅವರು ಮಾತನಾಡಿ, ಕೆಲವರ ಕುಮ್ಮಕ್ಕಿನಿಂದ ವಿಷಯದ ಆಳ ಅರಿಯದೆ ಪ್ರಾಂಶುಪಾಲರನ್ನ ಅಮಾನತುಗೊಳಿಸಿ ಎಂಬ ಒತ್ತಾಯಕ್ಕೆ ಮೇಲಧಿಕಾರಿಗಳು ಅಮಾನತು ಆದೇಶ ಹೊರಡಿಸಿದ್ದಾರೆ. ವಸತಿ ಶಾಲೆಗಳ ದೂರುಗಳ ಕುರಿತು ಸಮಗ್ರ ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಶಿಸ್ತು ಕ್ರಮ ಜರುಗಿಸಬೇಕು, ಇಲ್ಲವಾದಲ್ಲಿ ಜಿಲ್ಲಾ ಪಂಚಾಯಿತಿ ಎದುರು ಉಗ್ರ ಹೋರಾಟ ನಡೆಸುತ್ತೇವೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ಇವತ್ತು ನಾವೇನು ಅಂಬೇಡ್ಕರ್ ವಸತಿ ಶಾಲೆ ಆಲ್ದೂರು ಅಲ್ಲಿ ಏನು ವಾರ್ಡನ್ರವರ ಅವ್ಯವಹಾರವಾಗಿದೆ, ಇದನ್ನು ನಾವು ಈ ಹಿಂದೆ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರು ಯಾವುದೇ ಪ್ರಯೋಜನ ಆಗಿಲ್ಲ. ಹಾಗೆಯೇ ಅವರ ಅಲ್ಲಿರ್ತಕ್ಕಂಥ ನಿಯಮ ಪಾಲಕರು ವೀಣಾರವರ ಪತಿ ಸತ್ಯನಾರಾಯಣ ಅರಸ್ ಎಂಬುವರು ಅಲ್ಲಿ ಆ ಕ್ರೈಸ್ತ್ನ ನಿಯಮಾವಳಿಯ ವಿರುದ್ಧವಾಗಿ ನಡ್ಕೊಂಡಿದ್ರು. ಅವರು ಶಾಲೆಯೊಳಗೆ, ಹಾಸ್ಟೆಲ್ ಒಳಗೆ ಯಾವುದೇ ವ್ಯಕ್ತಿ ಪ ಪ್ರಾಂಶುಪಾಲರ ಅನುಮತಿ ಇಲ್ದಲೆ ಆ ಶಾಲೆಯೊಳಗೆ ಹೋಗುವಂತಿಲ್ಲ. ಆದರೆ ಇವರು ತರಕಾರಿ ತಗೊಂಡೋಗುವ ನೆಪದಲ್ಲಿ ಮತ್ತು ಪಟಾಕಿ ಹೊಡೆಯೋದು, ಮತ್ತು ತಮಗೆ ಬೇಕಾದ ಹೆಣ್ಮಕ್ಳಿಗೆ ಸ್ವೀಟನ್ನು ಕೊಡೋದು, ಇನ್ನು ಅನೇಕ ಅವ್ಯವಹಾರಗಳನ್ನ ಮಾಡ್ಕೊಂಬಂದಿರ್ತಾರೆ. ಅಲ್ಲಿ ಅವರ ವೀಣಾರವರು ವಾರ್ಡನ್ ಆಗಿದ್ರು ಕೂಡ ಅವರ ಪತಿನೇ ವಾರ್ಡನ್ ಆಗಿರ್ತಾರೆ. ಆದ್ದರಿಂದ ಅವ್ರ ವಿರುದ್ಧ ನೀವು ಕ್ರಮ ಕೈಗೊಳ್ಳಿ ಅಂತೇಳಿ ಸಂಬಂಧಪಟ್ಟ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ದೂರು ನೀಡಿದ್ವಿ. ಹಾಗೇನೆ ಇಲ್ಲಿ ಜಿಲ್ಲಾ ಪಂಚಾಯತಿಯ ಸಿ ಎಸ್ ರವ್ರಿಗೂ ನಾವು ದೂರು ದಾಖಲೆ ಮಾಡಿದ್ವಿ, ತನಿಖೆ ಮಾಡಿ ಅಂತೇಳಿ. ಹಾಗೆ ಜಿಲ್ಲಾಧಿಕಾರಿಗಳಿಗೂ ನಾವು ಮನವಿ ಕೊಟ್ಟಿದ್ದೀವಿ, ಇದ್ರ ಬಗ್ಗೆ ತನಿಖೆ ಮಾಡಿ ತಪ್ಪಿಸ್ತರಿಗೆ ಶಿಕ್ಷೆ ಕೊಡಿ ಅಂತೇಳಿ. ಆದರೆ ಯಾವುದೇ ಅಧಿಕಾರಿಗಳು ಇದುವರೆಗೂ ಅದ್ರ ಬಗ್ಗೆ ಕ್ರಮ ಕೈಗೊಂಡಿಲ್ಲ. ಈಗ ನಾವು ಉಪವಿಭಾಗಾಧಿಕ ವಿಭಾಗಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದೀವಿ, ಅವರು ಕಾನೂನು ಕ್ರಮ ಕೈಗೊಳ್ಳಿ ಅಂತೇಳಿ. ಈ ಕ ಇದು ಕೈಗೊಳ್ಳಿಲ್ಲ ಅಂತೇಳಿದ್ರೆ ನಾವು ಮುಂದೆ ಉಗ್ರ ಹೋರಾಟಗಳನ್ನ ನಡೆಸ್ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನೀವು ಕಾನೂನುವಾಗಿ ಏನು ಅಲ್ಲಿ ವ್ಯವಹಾರ ನಡೀದೆ, ಎಂಥ ವಿಪರ್ಯಾಸ ಅಂತ ಹೇಳಿದ್ರೆ ಅಲ್ಲಿ ದಲಿತ ಮಕ್ಕಳಿಗೆ ಅನ್ಯಾಯ ಆಗ್ತಿದೆ. ಅನ್ಯಾಯನ ಆ ವಿರುದ್ಧ ಸಿಡಿದೆದ್ದ ಪ್ರಿನ್ಸಿಪಾಲ್ರು ಇದನ್ನೆಲ್ಲ ಕ್ರಮ ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದರೆ ಆ ಪ್ರಿನ್ಸಿಪಾಲ್ರು ವಿರುದ್ಧ ಏನು ಸಸ್ಪೆಂಡ್ನ ತರಲಿಕ್ಕೆ ಈ ಒಂದು ಸಮಾಜ ಕಲ್ಯಾಣ ಇಲಾಖೆ ಇಲಾಖೆಯ ಅಧಿಕಾರಿಯಾದಂತಹ ಮಾಲತಿಯವರ ಕೈವಾಡ ಇದೆ ಅನ್ನೋದನ್ನ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಮಾಲತಿಯವ್ರಿಗೆ ಏನಾದ್ರೂ ಇವ್ರ ಬಗ್ಗೆ ತನಿಖೆ ನಡೆಸಿ ಅವ್ರನ್ನ ಏನು ಸಸ್ಪೆನ್ಷನ್ನ ಅಮಾನತ್ ಮಾಡಿ, ಯಾರಿಗೆ ಅನ್ಯಾಯ ಆಗಿದೆ ಅವರಿಗೆ ನ್ಯಾಯ ಕೊಡಿಸಿ, ಮಕ್ಕಳಿಗೆ ನ್ಯಾಯ ಕೊಡಿಸಿ, ಅನ್ಯಾಯ ಮಾಡಿದಂಥವ್ರಿಗೆ ಕಾನೂನು ಕ್ರಮ ಕೈಗೊಳ್ಳದೇ ಇದ್ದರೆ ಉಗ್ರ ಪ್ರತಿಭಟನೆ ಹಮ್ಮಿಕೋಬೇಕಾಗತ್ತೆ ಅಂತೇಳಿ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದೀವಿ. ನೀವು ಆದಷ್ಟು ಬೇಗ ತನಿಖೆ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ದಲಿತ ಜನಸೇನಾ ಜಿಲ್ಲಾಧ್ಯಕ್ಷರಾದ ಅನಿಲ್ ಆನಂದ್, ಡಿಎಸ್ಎಸ್ ಸ್ವಾಭಿಮಾನಿ ಕೃಷ್ಣಪ್ಪ ಬಣ ಜಿಲ್ಲಾ ಸಂಚಾಲಕರಾದ ಕಬ್ಬಿಗೆರೆ ಮೋಹನ್, ಡಿಎಸ್ಎಸ್ ಸಾಗರ ಬಣ ಸಂಚಾಲಕರಾದ ಬಾಲಕೃಷ್ಣ, ಕರ್ನಾಟಕ ರಾಜ್ಯ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ರಾಜ್ ಪ್ರಶಾಂತ್, ಕರ್ನಾಟಕ ರಕ್ಷಣಾ ವೇದಿಕೆ ಪ್ರಧಾನ ಕಾರ್ಯದರ್ಶಿ ಕುಮಾರ್, ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಸಚ್ಚಿದಾನಂದ ನಾಡಿಗ್, ದಲಿತ ಜನಸೇನಾ ಮಹಿಳಾ ಘಟಕ ಅಧ್ಯಕ್ಷರಾದ ಸ್ವರ್ಣಗೌರಿ, ಕೆವೈಎಸ್ಎಫ್ ರಾಜ್ಯಾಧ್ಯಕ್ಷರಾದ ಯಶವಂತ್, ಕನ್ನಡ ಸೇನೆ ಆಟೋ ಘಟಕ ಅಧ್ಯಕ್ಷರಾದ ಜಯಪ್ರಕಾಶ್, ಮಹಾಪೌರ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾದ ಮುರುಗೇಶ್, ಡಿಎಸ್ಎಸ್ ಮುಖಂಡರಾದ ಚಂದ್ರಪ್ಪ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.